Kalburgi ಜಿಲ್ಲೆಯಲ್ಲಿ ಇಲ್ಲಿಯವರೆಗೆ ಶೇಕಡ 90ರಷ್ಟು ಜಾತಿ ಗಣತಿ ಆಗಿದ್ದು, ಪಟ್ಟಣ ಪ್ರದೇಶದಲ್ಲಿ ವಾಸಿಸುವ ನೌಕರ ವರ್ಗದವರು ನಿರೀಕ್ಷೆಯಷ್ಟೇ ಸಮೀಕ್ಷೆಯಲ್ಲಿ ಪಾಲ್ಗೊಂಡಿಲ್ಲ. ಆದ ಕಾರಣ ನಮ್ಮ ಕುಲಬಾಂಧವರು ತಪ್ಪದೆ ಜಾತಿ ಗಣತಿಯಲ್ಲಿ ತಮ್ಮ ಹೆಸರು ಮತ್ತು ಜಾತಿಯನ್ನ ಗಣತಿಯಲ್ಲಿ ನೋಂದಾಯಿಸಬೇಕೆಂದು ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾದ ಜಿಲ್ಲಾ ಅಧ್ಯಕ್ಷ ಮಹಾದೇವ್ ಮೋಗ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈಗಾಗಲೇ ಜೂನ್ 2ರವರೆಗೆ ಸಮೀಕ್ಷೆ ಮುಂದುವರೆದಿರುವುದರಿಂದ ಹಾಗೂ ಆನ್ಲೈನ್ ಮೂಲಕ ಸ್ವಯಂ ಘೋಷಣೆಯು ಜೂನ್ 8ರವರೆಗೆ ಮುಂದುವರೆಯಲಿದೆ. ಅದಕ್ಕಾಗಿ ತಾವುಗಳು ತಪ್ಪದೇ ಗಣತಿದಾರರನ್ನ ಭೇಟಿ ಮಾಡಿ ನಮ್ಮ ಸಮುದಾಯದ ಜನರು ತಮ್ಮ ಹೆಸರನ್ನ ಗಣತಿಯಲ್ಲಿ ನೋಂದಾಯಿಸಬೇಕು. ಒಂದು ವೇಳೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯಲ್ಲಿ ತಾವುಗಳು ಜಾತಿ ನೋಂದಣಿ ಆಗದಿದ್ದರೆ ತಾವು ಮುಂದೆ ಗಣತಿಯಲ್ಲಿ ಜಾತಿ ಪಟ್ಟಿಯಲ್ಲಿ ಹೊರಗುಳಿಯುವ ಸಾಧ್ಯತೆಗಳಿದ್ದು, ಮುಂದೆ ತಮ್ಮ ಮಕ್ಕಳ ಭವಿಷ್ಯದ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಅದಕ್ಕಾಗಿ ಕುಲ ಬಾಂಧವರು ಈ ಕೂಡಲೇ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಭಾಗವಹಿಸಿ ಸಮೀಕ್ಷೆಯಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸುವುದರ ಮುಖಾಂತರ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು.
ಈ ಸಮೀಕ್ಷೆಯಲ್ಲಿ ಬಹಳ ನಾಗಲೋಟಿನಿಂದ ಹೋಗಬೇಕಾಗಿತ್ತು, ಆದರೆ ಭಾಳ ಆಮೆಗತಿಲಿಂದ ಸಾಗ್ತಾ ಬಂದಿತ್ತು. ಆದರೆ ಇತ್ತಿತ್ತಲಾಗಿ ಸರ್ಕಾರ ಒಂದು ನಿರ್ದೇಶನದಂತೆ ಈ ಏನು ಡಾಟಾ ಕಲೆಕ್ಷನ್ ಮಾಡಬೇಕಲ್ಲ, ಅದು ಪ್ರತಿ ಶಿಕ್ಷಕರು ಮನೆ ಮನೆಗೆ ಹೋಗಿ ಪ್ರತಿಯೊಂದು ಕುಟುಂಬವನ್ನು ತಪ್ಪದೆ ಈ ಒಂದು ಸಮೀಕ್ಷೆಯಲ್ಲಿ ಭಾಗವಹಿಸಬೇಕು ಉದ್ದೇಶದಿಂದ ಮತ್ತೆ ದಿನಾಂಕವನ್ನು ಮುಂದೂಡಲಾಗಿತ್ತು. ನಮ್ಮ ಗುಲ್ಬರ್ಗ ಜಿಲ್ಲೆ ಹೇಳಬೇಕಾದ್ರೆ ಇಲ್ಲಿವರೆಗೆ 91.33% ಈ ಒಂದು ಸಮೀಕ್ಷೆಯ ಪೂರ್ಣಗೊಂಡಿದೆ. ಆದರೆ ಇನ್ನೂ 97% ಅಂದರೆ 7%ರಷ್ಟು ಇನ್ನು ಬಾಕಿ ಉಳಿದಿದೆ. ಆ ಬಾಕಿ ಉಳಿದಂಥ ದಿನಾಂಕವನ್ನು 2ನೇ ತಾರೀಕಿನಿಂದ 8ನೇ ತಾರೀಕಿನವರೆಗೆ ಮತ್ತೆ ದಿನಾಂಕವನ್ನು ಮುಂದೂಡಲಾಗಿದೆ. ನನ್ನ ಈ ಕುಲ ಬಾಂಧವರಲ್ಲಿ ಅಥವಾ ಪರಿಶಿಷ್ಟ ಜಾತಿಯ ಸಮೀಕ್ಷೆಗೆ ಒಳಪಟ್ಟುವಂಥ ಛಲವಾದಿ ಸಮುದಾಯದಲ್ಲಿ ನಂದು ವಿನಂತಿ ಏನಿದೆ ಅಂದರೆ, ವಿಶೇಷವಾಗಿ ಸರ್ಕಾರಿ ನೌಕರದಾರರು ಇದರಿಂದ ಭಾಳ ನಿರುತ್ಸಾಹ ತೋರಿಸ್ತಾ ಇದ್ದಾರೆ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಲು. ಬಟ್ ಇದು ಅವರಿಗೆ ಬಹುಶಃ ತಿಳಿಲಿಕ್ಕಿಲ್ಲ. ಜಸ್ಟಿಸ್ ನಾಗಮೋಹನ್ ದಾಸ್ ವರದಿಯಲ್ಲಿ ಯಾರು ಜಾತಿ ಸಮೀಕ್ಷೆಯಲ್ಲಿ ನೋಂದಣಿ ಆಗಿರುವುದಿಲ್ಲವೋ ಅವರು ಜಾತಿ ಪಟ್ಟಿಲಿಂದ ಹೊರಗುಳುವ ಸಾಧ್ಯತೆ ಕೂಡ ಇದೆ. ಒಂದು ವೇಳೆ ಈ ಸರ್ಕಾರಿ ನೌಕರದಾರಾಗಲಿ ಅಥವಾ ಈ ಶ್ರೀಮಂತ ವರ್ಗ ಅಂತ ಇರುತ್ತಲ್ಲ ದಲಿತರ ಅಂಥ ವರ್ಗದವರು ಬೇಜವಾಬ್ದಾರಿತನ ಮಾಡಿದರೆ ಮುಂದೆ ಅವರ ಮಕ್ಕಳ ಭವಿಷ್ಯಕ್ಕೆ ಅವರೇ ಮಾರಕವಾಗುವಂಥ ಸಾಧ್ಯತೆ ಇದೆ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, Haematology, endocrinology, ENT ಮತ್ತು ophthal, general physician, gynaecology, paediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number 9538786108.